ಅನ್ನಪೂರ್ಣೇಶ್ವರಿಯ ಕೃಪೆಯು ಇರಲು.
ಬಂದ್ರವ ಬಂದ್ರವ ಬನ್ನಿ
ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿ, ಮೊರೆಯಿಡುವೆ ಪಾದದಲ್ಲಿ.
ಇಲ್ಲೇ ಚಿಕ್ಕ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ಮೂರನೇ ಶುಕ್ರವಾರ, ಆಷಾಢದ ಮೂರನೇ ಶುಕ್ರವಾರ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿಯ ಪೂಜಾ ಕಾರ್ಯಕ್ರಮವನ್ನ ನಮ್ಮೆಲ್ಲ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸದಸ್ಯರುಗಳು ಹಾಗೂ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಹಾಗೂ ಲಾರಿ ಮಾಲೀಕರ ಸಂಘದಿಂದ ಇಪ್ಪತ್ತೊಂದನೇ ವರ್ಷದ ಪೂಜಾ ಕಾರ್ಯಕ್ರಮವನ್ನ ಸರಳವಾಗಿ ಸಂಭ್ರಮದಿಂದ ಆಚರಣೆ ಮಾಡಿದ್ದೇವೆ. ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ, ಮೊದಲದಾಗಿ ನಿಮ್ಮೆಲ್ಲರ ಸ್ವಾಭಿಮಾನದ ಬದುಕಿನ ಬೆಂಬಲ ನಮ್ಮ ಕನ್ನಡ ಪರ ಹೋರಾಟಗಾರರಿಗೆ ಇವತ್ತು ತುಂಬಾ ಅವಶ್ಯಕತೆ ಆಗಿದೆ. ದಯಮಾಡಿ ನೋಡ್ತಾ ಇದ್ರಿ ಇವತ್ತು ನೀವು ಏನೆಲ್ಲ ಈ ಕನ್ನಡ ನಾಡಲ್ಲಿ ಏನೆಲ್ಲ ನಡೀತಾ ಇದೆ, ಎಷ್ಟು ಅಕ್ರಮಗಳು, ಎಷ್ಟು ದೌರ್ಜನ್ಯಗಳು, ಎಷ್ಟು ಅತ್ಯಾಚಾರಗಳು, ಎಷ್ಟು ಕೊಲೆಗಳು ನಿರಂತರವಾಗಿ ಎಡೆಬಿಡದೆ ನಡೀತಾ ಇದೆ. ಇವೆಲ್ಲ ನಾಂದಿ ಆಡ್ಬೇಕು, ಇವಕ್ಕೆಲ್ಲ ಅಂತ್ಯ ಆಡ್ಬೇಕು ಅಂದ್ರೆ ಮತದಾರ ಬಂಧುಗಳು ಎಚ್ಚೆತ್ಕೋಬೇಕಾಗಿದೆ. ನಾವು ಪೂಜೆ ಮಾಡ್ತಾ ಇರೋದು ನಮ್ಮ ಸ್ವಾರ್ಥ ಬದುಕಿಗಲ್ಲ, ನಮ್ಮ ಕುಟುಂಬಕ್ಕಲ್ಲ, ಈ ನಾಡಿನ ಉಳಿವಿಗಾಗಿ, ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಇಪ್ಪತ್ತೊಂದನೇ ವರ್ಷದ ಕಾರ್ಯಕ್ರಮವನ್ನ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿಯ ಪೂಜೆ ಮಾಡುವುದರ ಮೂಲಕ ಆಚರಣೆ ಮಾಡ್ತಾ ಇದ್ದೇವೆ. ನಾವು ನಾಡದೇವತೆ ಪೂಜೆ ಮಾಡೋ ಉದ್ದೇಶ ಏನು? ನಮ್ಮ ನಾಡಿಗೆ ಸುರಕ್ಷಿತವಾಗ್ಲಿ, ನೆಲ ಜಲ ಭಾಷೆ ಪ್ರಕೃತಿ ಕೆರೆ ಕಟ್ಟೆಗಳು ಸುರಕ್ಷಿತವಾಗ್ಲಿ, ಸಂದರ್ಭ ತಕ್ಕನಾಗಿ ಮೈ ರೈತರಿಗೆ ಮಳೆ ಬೆಳೆ ಆಗ್ಲಿ, ಉತ್ತಮವಾದಂತ ಜೀವನ ಆಗ್ಲಿ ಅಂತ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟಕ್ಕೆ ಜನ ಬೆಂಬಲವನ್ನ ನೀಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಜೊತೆ ನೀವು ಕೈ ಕಟ್ಟಿ ನಿಲ್ಬೇಕಾಗಿದೆ. ಈ ಭ್ರಷ್ಟಾಚಾರವನ್ನ ತೊಲಗಿಸ್ಬೇಕು, ಈ ಅನ್ಯಾಯ ಅಕ್ರಮಗಳ ನಿರ್ಮೂಲನೆ ಮಾಡಬೇಕು ಅಂದ್ರೆ ನೀವು ನೀರಿನ ಸ್ವರೂಪದಲ್ಲಿ ಜನ ಕನ್ನಡ ಪರ ಸಂಘಟನೆಗಳ ಜೊತೆಲಿ ಜನಸಾಗರವೇ ಬರಬೇಕಾಗಿದೆ. ಆ ರೀತಿ ಹೇಳ್ತಾ ನಾನು ಮಾತಾ ಇವತ್ತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ, ಧನ್ಯವಾದಗಳು.